Hi hello ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಸೊ ನೋಡಿರಿ ಫ್ರೆಂಡ್ಸ, ಫೈನಲ್ ಆಗಿ ನಾನಂತರೂ ಬೆಂಗಳೂರು ಮುಟ್ಟಿದೆ ರೀ. ಬೆಂಗಳೂರಿಂದ ಬಂದು ಈಗ ಕಾರ್ನ್ಯಾಗ ಹೋಗ್ತಾ ಇದ್ದೀನಿ ರೀ. ಸೊ ನಮ್ಮ ಆಂಟಿ ಬಂದಿದ್ರು ರೀ, ಆಂಟಿ ಕರ್ಕೊಂಡು ಹೋಗ್ತಾ ಇದ್ದಾರೆ ರೀ ಬಂದು. ನಾ ಬರೋ ತನಕ ಅಂದ್ರೆ ನಮ್ಮ ಆಂಟಿ ಬಂದು ನಿಂತಿದ್ರು ರೀ. ಅಂದ್ರೆ ಯಶವಂತಪುರ ಸ್ಟೇಷನ್ಗೆ ನಾನು ಇಳಿದ್ಬಿಟ್ಟೆ ರೀ. ಮೆಜೆಸ್ಟಿಕ್ ಸ್ಟೇಷನ್ಗೆ ಹೋಗ್ಬೇಕಂದ್ರೆ ಅಲ್ಲಿಂದ ನಮ್ಗೆ ಮನೆ ದೂರ ಆಗುತ್ತೆ ಅಂತಂದು ಯಶವಂತಪುರ್ಗೆ ಇಳಿದ್ಬಿಟ್ಟೆ ರೀ. ಸೊ ಫೈನಲ್ ಆಗಿ ಮನೆ ಕೂಡ ಬಂತ್ರಿ. ಬಂದ ಕೂಡಲೇ ಒಂಚೂರು ಫ್ರೆಶ್ ಅಪ್ ಆಗಿ ಸ್ನಾನ ಎಲ್ಲ ಮಾಡಿಕೊಂಡು ಈಗ ನೋಡ್ರಿ, ನಾ ಬರ್ತೀನಿ ಅಂತಂದು ಊರಿಂದ ನಮ್ಮ ಆಂಟಿ ಇದು ಸ್ವಲ್ಪ ಇಡ್ಲಿ ಮಾಡಿದ್ರಾಯ್ತಂತ ಅಂದ್ಕೊಂಡು ಇಡ್ಲಿಗೆ ಹಾಕಿದ್ರಂತ್ರಿ ರಾತ್ರಿ. ಈಗ ಇಡ್ಲಿದಂತೂ ಮಸ್ತಾಗಿ ಉಬ್ಬಿ ಬಂದೈತ್ರಿ. ಈಗ ನಾನು ಈ ಇಡ್ಲಿಗೆ ಸಾಂಬಾರೆಲ್ಲ ರೆಡಿ ಮಾಡ್ಕೋಬೇಕಲ್ರಿ. ಅದ್ರ ಸಂಬಂಧ ಬೀನ್ಸ್ ಆಮೇಲೆ ಕ್ಯಾರೆಟ್ ಎಲ್ಲ ಕಟ್ ಮಾಡ್ಕೊತಾ ಇದ್ದಾರೆ. ಸಾಂಬಾರು ಆಮೇಲೆ ಚಟ್ನಿ ಎಲ್ಲ ಮಾಡ್ಬೇಕ್ರಿ ಇನ್ನು. ಈಗ ಒಂದು ಕಡೆ ಚಾ ಇಟ್ಟಿದ್ದಾರೆ. ಚಾ ಅಂದ್ರೂ ಕಾಫಿ ರೀ, ಕಾಫಿ ಸ್ವಲ್ಪ ಬಿಸಿ ಮಾಡಿ ಕೊಡಾಕತ್ತಿದ್ದಾರೆ. ಈ ಕಡೆ ಕೆಲಸದವರು ಬಂದಿದ್ರು, ಬಾಂಡೆ ತಿಕ್ಕಾಕತ್ತಿದ್ರು ಅವರು. ಸೊ ಅದನ್ನು ಆಗೋ ತನಕ ಅಂದ್ರೆ ಒಂದು ಸ್ವಲ್ಪ ಅವ್ರಿಗೆ ಬಿಸಿ ಬಿಸಿ ಇಡ್ಲಿ ಹಾಕ್ಕೊಟ್ರೆ ಆಯ್ತು ಅಂತ ಅಂದ್ಕೊಂಡು ನಾನು ಇಡ್ಲಿಗಂತಂದು ಇಟ್ಟಿದ್ದಾರೆ. ಸೊ ಕುಕ್ಕರ್ನಾಗ ಇಟ್ಟಿದ್ದೀನಿ ರೀ ಒಂದು ಸೈಡ್ ಇಡ್ಲಿಗೆ. ಆಮೇಲೆ ನಾವೆಲ್ಲ ನಾಷ್ಟ ಮಾಡ್ಕೊಂಡ್ವಿ ರೀ ಎಲ್ಲರೂ. ಸೊ ನೋಡಿರಿ ಫ್ರೆಂಡ್ಸ, ಈಗ ಇದಿಷ್ಟು ನಾಷ್ಟ ಮಾಡಿಕೊಂಡು ನಾನು ನಮ್ಮ ಆಂಟಿ ಮನೆದು ಹೋಮ್ ಟೂರ್ ಮಾಡ್ತಾ ಇದ್ದೀನಿ ರೀ. ಸೊ ನಿಮಗೆ ಇಷ್ಟ ಆದ್ರೆ ಪ್ಲೀಸ್ ನನ್ನ ಚಾನಲ್ಗೊಂದು ಲೈಕ್ ಮಾಡಿರಿ, ಹಾಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಸೊ ನೋಡಿರಿ ಫ್ರೆಂಡ್ಸ, ಮನೆ ಹೆಂಗೈತೆ ಅನ್ನೋದು ತೋರಿಸ್ತೀನಿ ರೀ.
ಆಂಟಿ ಮನೆ ಹೆಂಗಿದೆ ಅನ್ನೋದು ತೋರಿಸ್ತೀನಿ. ಸೊ ನೋಡ್ರಿ ಫ್ರೆಂಡ್ಸ, ಹೆಂಗೈತೆ ಅನ್ನೋದು ಒಂದು ಕಮೆಂಟ್ ಮೂಲಕ ತಿಳಿಸ್ರಿ ನಂಗೆ. ಈ ಕಡೆ ನೋಡ್ರಿ ಫ್ರೆಂಡ್ಸ, ಫಸ್ಟ್ ಬಾಲ್ಕನಿಯಿಂದ ತೊಗೊತೀನಿ, ಯಾಕಂದ್ರೆ ಬಾಲ್ಕನಿ ಕಡೆನ ನಾನು ಏನು ನಿಂತಿದ್ದೀನಿ. ಸೊ ಈ ಕಡೆ ರೋಡ್ ಐತ್ರಿ, ಆ ಕಡೆ ದೊಡ್ಡ ಮಸ್ಜಿದ್ ಐತ್ರಿ ನಮ್ಮ ಮಂದಿದು. ಕಸದ ಗಾಡಿ ಎಲ್ಲ ಬರ್ತೈತ್ರಿ ಅಲ್ಲಿ. ಆಮೇಲೆ ಬಿಲ್ಡಿಂಗ್ ನೋಡ್ರಿ ಎಷ್ಟೆಷ್ಟು ದೊಡ್ಡ ದೊಡ್ಡ ಅದಾವರು. ಆಮೇಲೆ ಇದು ಈ ಫ್ಯಾಕ್ಟ್ರಿ ಐತಲ್ರಿ, ಇದು ಬ್ರೆಡ್ ಮಾಡೋದ್ರಿ, ಬ್ರೆಡ್ ಕೇಕ್ ಅವೆಲ್ಲ ರೆಡಿ ಮಾಡ್ತಾರಲ್ರಿ ಅದ್ರದ್ರಿ. ಸೊ ಈ ಕಡೆ ಬರ್ರಿ ಫ್ರೆಂಡ್ಸ, ಇದು ನೋಡ್ರಿ ಹಾಲ್. ಆಮೇಲೆ ಈ ಕಡೆ TV. So TV ನೋಡ್ರಿ ಎಷ್ಟು ದೊಡ್ಡದೈತಿ ಅದು, ಸಿಕ್ಕಾಪಟ್ಟೆ ರಿಯಲ್ ಆಗಿ ನೋಡಿದ್ರಂತೂ ಸಿಕ್ಕಾಪಟ್ಟೆ ದೊಡ್ಡದೈತ್ರಿ. ಆಮೇಲೆ ಈ ಕಡೆ ರೂಮ್ ನೋಡ್ರಿ ಇದು. ಸೊ ಈ ಕಡೆ ರೂಮ್ ರೀ, ಎಲ್ಲ ಹರಡಿದ್ರೆ ಎಲ್ಲ ಸ್ವಚ್ಛ ಮಾಡ್ಕೋಬೇಕು. ಸೊ ಈ ಕಡೆ ನೋಡ್ರಿ, ಇದಂತೂ ಸಿಕ್ಕಾಪಟ್ಟೆ ಮಸ್ತ್ ಐತ್ರಿ, ಕ್ರಿಶ್ಚಿಯನ್ಸ್ದು. ಇದೆಲ್ಲ ಫ್ರೇಮ್ ಈ ಥರ ಅವರು ಮಾಡಿದಾರ್ರಿ, ಎಷ್ಟು ಮಸ್ತಾಗಿ ಮಾಡಿದಾರೆ ನೋಡ್ರಿ. ಈ ಥರ ಮಾಡಿದಾರ್ರಿ ಅವರು. ಇದು ನೋಡ್ರಿ ಕ್ರಿಶ್ಚಿಯನ್ಸ್ ಎಷ್ಟು ಮಸ್ತ್ ಐತಿ ದೇವ್ರಿ ಇದು. ಆಮೇಲೆ ಈ ಕಡೆ ನೋಡ್ರಿ ಎಂಟ್ರೆನ್ಸ್ ಅಂದ್ರೆ ಇದಾರೆ ಎಂಟ್ರೆನ್ಸ್.
ಈ ಬಾಗ್ಲ ಅಂದ್ರೆ ಇದು ಮೇಲ್ ಹತ್ತು, ಹಾಂ, ಇದು ಹತ್ತು ಬರೋದ್ರಿ. ಸೊ ಈ ಕಡೆಯಿಂದ ಆಮೇಲೆ ಅದು ಕಿಚನಿಂದ ರೀ ಡೋರು. ಇದು ಹಾಲಿಂದ ಈ ಕಡೆ. ಇದೊಂದು ರೂಮ್ ರೀ. ಇದೊಂದು ರೂಮು. ಆಮೇಲೆ ಇದೊಂದು ಬಾತ್ರೂಮ್ ರೀ. ಆಮೇಲೆ ಇದು ಬಾಲ್ಕನಿ, ಇದು ಕೂಡ. ಆ ಕಡೆ ಬಿಲ್ಡಿಂಗ್ ಏನೋ ಕಟ್ಸಾಕತ್ತಾರ್ರಿ. ಸೊ ಬಾಲ್ಕನಿ. ಆಮೇಲೆ ಈ ಕಡೆ ಒಂದು ರೂಮ್ ಐತಿ. ಆಮೇಲೆ ಬಾತ್ರೂಮ್, ರೂಮು ಬಾತ್ರೂಮ್ ಎರಡು ಸೇರಿಸಿ ಇದು ಅಟ್ಯಾಚ್ ಐತ್ರಿ. ಈ ಕಡೆ ಬಾತ್ರೂಮ್, ಆಮೇಲೆ ಇವೆಲ್ಲ. ಸೊ ಇದನ್ನೆಲ್ಲ ಸ್ವಚ್ಛ ಮಾಡ್ಕೋಬೇಕ್ರಿ ನೋಡ, ಆಮೇಲೆ ಮಾಡಿದ್ರೆ ಆತ್ರಿ. ಇದು ಫ್ರಿಜ್. ಆಮೇಲೆ ಈ ಕಡೆ ಸಿಂಕ್. ನನ್ನ ಚಾರ್ಜರ್ ಇಲ್ಲೇ ಇಟ್ಟಿದ್ದೀನಿ ರೀ. ಇವೆಲ್ಲ ಅರ್ಬಿ ಇಡೋದು ಎಲ್ಲ ರೀ. ಸೊ ಎಲ್ಲ ಅರ್ಬಿ ಮಡಿಚಿಟ್ಟಿದ್ದೀವಿ. ಈ ಕಡೆ ನೋಡ್ರಿ, ಫ್ರಿಜ್ ಎಷ್ಟು ಮಸ್ತಾಗಿ ಡೆಕೋರೇಟ್ ಮಾಡಿದ್ದಾರೆ. ಬಟ್ ಅದು ಚೆನ್ನಾಗಿಲ್ಲ ರೀ ಅಷ್ಟೇ. ಆಮೇಲೆ ಜೋಡಿಸಿ ಹಾಕಿದ್ರು ಅಂತಂತಂದು ಈ ಕಡೆ ಸ್ವಲ್ಪ ಕದ ಹಾಕಿದಾರೆ ರೀ, ನೋಡೋಣ. ಇದು ಕಿಚನ್ ಬಂದೀವಿ ನಾವು. ನೋಡ್ರಿ, ಎಂಟ್ರೆನ್ಸ್ ಅಂದಿಲ್ರಿ. ಸೊ ಎಂಟ್ರೆನ್ಸ್ ಬಾಗಿಲ ಹತ್ರ ಇದು ಕಿಚನ್. ಆಮೇಲೆ ಕೆಲಸದವ್ರು ಬಂದಿದ್ರು ರೀ, ಬಂಡೆ ಎಲ್ಲ ತಿಕ್ಕಿ ಹೋಗಿದಾರೆ. ಇದು ಕಿಚನ್. ಆಮೇಲೆ ಕಿಚನ್ದಾಗ ನಾನಂತರೂ ಇಡ್ಲಿ, ಆಮೇಲೆ ಸಾಂಬಾರು, ಚಟ್ನಿ ಎಲ್ಲ ಮಾಡಿದೆ ರೀ. ಸೊ ಎಷ್ಟು ಎಲ್ಲರೂ ಸೇರಿ ನಾಷ್ಟ ಎಲ್ಲ ಮಾಡಿದ್ವಿ ನೋಡ್ರಿ. ಈ ಥರ ನಮ್ಮ ಆಂಟಿಯವ್ರ ಮನೆ ಈ ಥರ ಐತ್ರಿ. ಇಲ್ಲೇ ದೇವ್ರಿಂದೆಲ್ಲ ಇದು ಮಾಡಿದ್ದೈತ್ರಿ. ಆಮೇಲೆ ಇಲ್ಲೇ ಉಳ್ಕಿದ ಭಾಂಡೆ ಎಲ್ಲ ಇಟ್ಕೊಂಡಿದ್ದಾರೆ.
ಸೊ ಫೈನಲ್ ಆಗಿ ನೋಡಿದ್ರಿ ಫ್ರೆಂಡ್ಸ, ಮನೆ ಹೆಂಗೆ ಅನ್ನಿಸ್ತ್ರಿ ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಯಾಕಂದ್ರೆ ನಿಮ್ಗಳ ಕಮೆಂಟಿಂದ ನನಗೂ ಕೂಡ <laughs> ಖುಷಿ ಆಗತ್ತೆ. ಆಮೇಲೆ ನೋಡಿರಿ ಫ್ರೆಂಡ್ಸ, ಇಷ್ಟೆಲ್ಲ ಹೋಮ್ ಟೂರ್ ಆಯ್ತು ರೀ ನಮ್ಮ ಆಂಟಿ ಮನೆದು. ಮತ್ತು ನಾನು ಇವತ್ತಿನ ಬ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ ರೀ. ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ. ನಂಗಂತೂ ಇನ್ನೂವರೆಗೂ ಆರಾಮ ಆಗೋಲ್ದ್ರಿ. ಯಾವಾಗ ಆರಾಮಾಗುತ್ತೋ ಗೊತ್ತಿಲ್ಲ. ಬರೋಬ್ಬರಿ 15 ದಿನ ಆತ್ರಿ. ಸೊ ಧ್ವನಿ ಅಂತೂ ಒಟ್ಟು ಸರಳ ಆಗುವಲ್ದ್ರಿ. ಸೊ ನೋಡಿರಿ ಫ್ರೆಂಡ್ಸ, ಮತ್ತೆ ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.